ಸ್ನೇಹಿತರೆ ನಮಸ್ಕಾರ. ನಿಮಗೆ ಗೊತ್ತಾ, ಭಾರತದಲ್ಲಿ 4 ಕೋಟಿಗಿಂತ ಹೆಚ್ಚು ಜನರು ಥೈರಾಯ್ಡ್ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಆದರೆ ಶಾಕಿಂಗ್ ವಿಷಯ ಏನಂದರೆ, ಬಹುತೇಕ ಜನರಿಗೆ ಅವರಿಗೆ ಥೈರಾಯ್ಡ್ ಇದೆ ಅನ್ನೋದೇ ಗೊತ್ತಿಲ್ಲ. ಇದು ನಮ್ಮ ದೇಹದೊಳಗೆ ಮೌನವಾಗಿ ಬೆಳೆಯುವ ಒಂದು ಸೈಲೆಂಟ್ ಕಿಲ್ಲರ್. ನಮ್ಮ ಇವತ್ತಿನ ವಿಷಯ ಏನಪ್ಪ ಅಂದರೆ ಅದು ಥೈರಾಯ್ಡ್. ಹಾಗಾದರೆ ಥೈರಾಯ್ಡ್ ಅಂದರೆ ಏನು? ಇದು ನಮ್ಮ ಕುತ್ತಿಗೆಯ ಮುಂದೆ ಇರುವ ಒಂದು ಚಿಕ್ಕ ಗ್ರಂಥಿ. ಆದರೆ ಇದರ ಕೆಲಸ ಚಿಕ್ಕದಲ್ಲ. ದೇಹದ ಮೆಟಬಾಲಿಸಮ್, ಶಕ್ತಿ ಮಟ್ಟ, ಹೃದಯ ಬಡಿತ, ತೂಕ ನಿಯಂತ್ರಣ, ಇದೆಲ್ಲದರ ಹಿಂದಿನ ಬಾಸ್ ಥೈರಾಯ್ಡ್. ಹಾಗಾದರೆ ಈ ಥೈರಾಯ್ಡ್ ಯಾಕೆ ಬರುತ್ತೆ ಅಂತ ನೋಡೋದಾದರೆ, ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆಗುವುದರಿಂದ, ಅಯೋಡಿನ್ ಕೊರತೆಯಿಂದ, ಹೆಚ್ಚು ಸ್ಟ್ರೆಸ್ ಮತ್ತು ಕೆಟ್ಟ ಜೀವನ ಶೈಲಿಯಿಂದ, ಅಥವಾ ಮನೆಯಲ್ಲೇ ಯಾರಿಗಾದರೂ ಥೈರಾಯ್ಡ್ ಹಿಸ್ಟ್ರಿ ಇದ್ದರೆ ನಿಮಗೂ ಬರಬಹುದು. ಇದು ಯಾವಾಗ ಪತ್ತೆ ಆಗುತ್ತೆ ಅಂದರೆ, ತೂಕ ಅಕಸ್ಮಾತ್ ಏರಿದರೆ ಅಥವಾ ಕಡಿಮೆ ಆದರೆ, ದಿನವಿಡೀ ದಣಿವು ಅಥವಾ ನಿದ್ರೆ ಸಮಸ್ಯೆ, ಕೂದಲು ಉದುರುವುದು, ಚರ್ಮ ಒಣಗುವುದು, ಹೃದಯ ಬಡಿತ ಜಾಸ್ತಿ ಆಗುವುದು ಅಥವಾ ನಿಧಾನವಾಗುವುದು. ಈ ಸಿಂಪ್ಟಮ್ಸ್ಗಳು ನಿಮ್ಮಲ್ಲಿ ಕಂಡು ಬಂದರೆ ನೀವು ಥೈರಾಯ್ಡ್ ಟೆಸ್ಟ್ ಮಾಡಿಸಲೇಬೇಕು. ಹಾಗಾದರೆ ಇದರ ತಪಾಸಣೆ ಎಲ್ಲಿ ಮಾಡಿಸಬೇಕು? ನೀವು ಡಾಕ್ಟರ್ ಬಳಿ ಹೋದಾಗ ಅವರು ಈ 3 ಟೆಸ್ಟ್ಗಳನ್ನು ಮಾಡಿಸ್ತಾರೆ. ಅವು ಯಾವ್ಯಾವು ಅಂದರೆ T3, T4, TSH ಟೆಸ್ಟ್ಗಳನ್ನು. ಯಾರಲ್ಲಿ ಇದು ಹೆಚ್ಚು ಕಾಣಿಸಿಕೊಳ್ಳುತ್ತೆ ಅಂದರೆ, ಮಹಿಳೆಯರಿಗೆ ಪುರುಷರಿಗಿಂತ 3 ಪಟ್ಟು ಹೆಚ್ಚು. 30ರಿಂದ 50 ವಯಸ್ಸಿನವರಿಗೆ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುತ್ತೆ. ಮನೆಯಲ್ಲಿ ಥೈರಾಯ್ಡ್ ಇರುವವರು ಹೆಚ್ಚು ಜಾಗ್ರತೆಯಿಂದ ಇರಬೇಕು. ಹಾಗಾದರೆ ಇದು ಬರದ ಹಾಗೆ ಅಥವಾ ಬಂದ ಮೇಲೆ ನಾವು ಏನು ಮಾಡಬೇಕು? ಇದು ಬರದ ಹಾಗೆ ಮಾಡಲು ನೀವು ಪ್ರತಿದಿನ ಆಹಾರದಲ್ಲಿ ಅಯೋಡಿನ್ ಇರುವ ಉಪ್ಪನ್ನೇ ಬಳಸಬೇಕು. ಹಣ್ಣು, ತರಕಾರಿಗಳು, ಪ್ರೋಟೀನ್ಗಳನ್ನು ಹೆಚ್ಚು ತಿನ್ನಬೇಕು. ನಿಮ್ಮ ತೂಕ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಪ್ರತಿದಿನ ಅಥವಾ ವಾರಕ್ಕೆ 3 ದಿನ ಆದರೂ ವಾಕಿಂಗು, ಜಾಗಿಂಗು ಅಂತ ವ್ಯಾಯಾಮಗಳನ್ನು ನೀವು ಮಾಡ್ತಾ ಇರಬೇಕು. ಅಕಸ್ಮಾತ್ ಥೈರಾಯ್ಡ್ ಏನಾದರೂ ಆಗಿದ್ದರೆ ಭಯ ಪಡುವ ಅವಶ್ಯಕತೆ ಇಲ್ಲ. ನಿಮ್ಮ ಡಾಕ್ಟರ್ ಕೊಡುವ ಔಷಧಿಯನ್ನು ನಿಯಮಿತವಾಗಿ ತೆಗೆದುಕೊಳ್ಬೇಕು. ಸಾಮಾನ್ಯವಾಗಿ ಥೈರಾಯ್ಡ್ ಗುಳಿಗೆಗಳು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಇರುತ್ತೆ. ಸ್ನೇಹಿತರೆ, ಥೈರಾಯ್ಡ್ ಸಮಸ್ಯೆ ಒಂದು ದೊಡ್ಡ ಸಮಸ್ಯೆ ಅಲ್ಲ. ನಮ್ಮ ಜೀವನ ಶೈಲಿ ಸರಿಯಾಗಿ ಇದ್ದರೆ ಅದು ಬಾಧಿಸುವುದಿಲ್ಲ. ಒಂದು ವೇಳೆ ಥೈರಾಯ್ಡ್ ಏನಾದರೂ ಆದರೆ ಪ್ರತಿದಿನ ನೀವು ಡಾಕ್ಟರ್ ಸಲಹೆಯಂತೆ ಮೆಡಿಸಿನ್ ತೆಗೆದುಕೊಂಡ್ರೆ ನೀವು 100 ವರ್ಷ ಬದುಕ್ತೀರಿ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.